ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಬಿ.ಬಿ.ಇಂಗಳಗಿ ಸರ್ಕಾರಿ ಪ್ರೌಢಶಾಲೆ ಶಿಕ್ಷಣವೇ ಶಕ್ತಿ ಗುರುವಂದನಾ ಸಮಾರಂಭ. ಪರಮಪೂಜ್ಯ ಶ್ರೀ ಸಿದ್ಧಲಿಂಗದೇವರು, ಶ್ರೀ ಕಾಸ್ತೇಶ್ವರ ಮಠ, ತಾಳಿಕೋಟೆ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಪ್ರೌಢಶಾಲೆಯಲ್ಲಿ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಸಹ ಶಿಕ್ಷಕರಾಗಿ ಸಿಂದಗಿ ತಾಲೂಕು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾಗಿ ಹಾಗೂ ಪ್ರಭಾವಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದ ಶ್ರೀ ಕೆ ಎಸ್ ಹಿರೇಕುರುಬರ್ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮ. ವಿಶೇಷ ಸನ್ಮಾನ್ಯ ಶ್ರೀ ಎಸ್ ಎಸ್ ಅಂಬಲಿ ಗುರುಗಳು ಶಿಕ್ಷಣ ಸಂಯೋಜಕರಾಗಿ ನಿಯೋಜನೆಗೊಂಡ ಪ್ರಯುಕ್ತ ಆರ್ಥಿಕ ಬೀಳ್ಕೊಡುಗೆ ಹಾಗೂ ಶ್ರೀ ಜಿ ಎಸ್ ಜುಬೇರಿ ಸೇವಾ ನಿವೃತ್ತ ಹೊಂದಿದ ಪ್ರಯುಕ್ತ ಈ ಪ್ರೌಢಶಾಲೆಯಲ್ಲಿ ಈ ಹಿಂದೆ ಸೇವೆ ಸಲ್ಲಿಸಿದ ಎಲ್ಲ ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಕರೆಲ್ಲರಿಗೂ ಗ್ರಾಮದಲ್ಲಿ ಮೆರವಣಿಗೆ ಮುಖಾಂತರ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಸನ್ಮಾನ ಸಮಾರಂಭ ಮಾಡಲಾಯಿತು. ಗ್ರಾಮ ಪಂಚಾಯತ್ ಸದಸ್ಯರಾದ ಮಲ್ಲಿಕಾರ್ಜುನ್ ನಂದ್ಯಾಳ್, ಗುರುರಾಜ್ ಸಜ್ಜನ್, ಸಲೀಂ ವಟಾರ, ಅಶೋಕ್ ಹೊಸ್ಮನಿ, ಮಹಾಂತೇಶ್ ಮುದ್ನೂರ್ ಹಾಗೂ ಸರ್ಕಾರಿ ಪ್ರೌಢಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಅಶೋಕ್ ಗಡೇತ್ ಹಾಗೂ ಮುಖ್ಯ ಗುರುಮಾತೆಯರಾದ ಶಂಷಾದ್ ಬೇಗಂ ಮೊಮಿನ್, ಶಾಲೆಯ ಶಿಕ್ಷಕ ವೃಂದದವರು, ಸಿಬ್ಬಂದಿ ವರ್ಗದವರು, ಶಿಕ್ಷಣ ಪ್ರೇಮಿಗಳಾದ ಷಣ್ಮುಖ್ ಕನ್ನೂರ್, ಪ್ರಕಾಶ್ ಹಿರೇಕುರುಬರ್, ರಾಜು ದೊಡ್ಮನಿ, ಮಾನಪ್ಪ ಹಿರೇಕುರುಬರ್, ಲಕ್ಕಪ್ಪ ನಾಯ್ಕೋಡಿ, ಗ್ರಾಮದ ಗಣ್ಯಮಾನ್ಯರು, ಹಿರಿಯರು, ಯುವಕರು ಹಾಗೂ ಹಿರಿಯ ವಿದ್ಯಾರ್ಥಿ ಬಳಗದವರು ಉಪಸ್ಥಿತರಿದ್ದರು.